ಮನೆಗಳಿಗೆ ಇದನ್ನಾಗ್ಯಾವ, ಅವನ್ನಷ್ಟು ನಾವು ಇದನ್ನು ಮಾಡ್ತೀವಿ ಅಂದರು. ಮತ್ತು ನಾ ಏನೂ ಅನ್ನಕ್ಕೆ ಬರುವುದಿಲ್ಲ ಪರಿಸ್ಥಿತಿ. ಈಗ ನೀವು ನೋಡಿದ್ರಿ, ಈಗ ಬಳ್ಳೊಡಿಗೆ ಕೊಂಚ ತನಕ ನೀರು ಇದನ್ನು ಹೋಗ್ಯಾವ್ರೆ.
ಹೋಗ್ಯಾವ.
ಈಗ ಈ ಕಡೆ ನದಿ, ಈ ಕಡೆ ಅಂತ ಊರು ಶಿಫ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಈ ಕಡೆನೂ ಬರುವುದಿಲ್ಲ, ಇನ್ನು ಹಿಂಗೂ ಬರುವುದಿಲ್ಲ. ಇರೋದನ್ನು ಒಂದೇ ಒಂದ ದಾರಿ ಅಂದರೆ ಇದು ಪೂರ್ವ ನಾಲ್ವಾರು ಕಡೆ. ಜಮೀನನ್ನು ಕೂಡ 75% ಈ ಕಡೆ ಅದಾವ.
ಕಡಬೂರ್ನವ್ರು ಅಚ್ಚಾಕ
ಏನು ಹಳ್ಳದ ಆಚಾಕ, ಇನ್ನೇನು ಹಳ್ಳದ ಒಳಗಡೆ 20% ಅದಾವ. ಇದನ್ನ ಅಷ್ಟನ್ನ. ಅದಕ್ಕೆ ಈಗ ಅಂದ್ರೆ ನೀವು ಒಂದು ಫೋಟೋ ಅದನ್ನು ತಕೊಂಡು ಮುಂದಿನ ಶಿಫ್ಟಿಗೆ ಇವು ಸಹಾಯತ ಆಗ್ತತಿ. ನೀವು ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರಿಂದ ಅಧಿಕಾರಿಗಳು ನಮಗೆ ಪರ್ಮನೆಂಟ್ ಸಾಲ್ಯೂಷನ್ ಸಿಗ್ತತಿ ಅಂತ. ಯಾಕಂದ್ರೆ ಈಗ ಕೊಲ್ಲೂರಿಗೆ ಸಿಕ್ಕತಿ, ನಾವು ಡೇಂಜರ್ ಅಂದ್ರೆ ಕಡಬೂರು ಒಂದು ಕೊಲ್ಲೂರು. ಯಾಕಂದ್ರೆ ಈ ಹಳ್ಳ ಒತ್ತು ಇರೋದ್ರಿಂದ ಮತ್ತು ಅದು ಕೂಡ ಒತ್ತು ಇರೋದ್ರಿಂದನೇ ಅಪಾಯ. ಈಗ ಮೊದಲೇನದಲ್ಲ ಮೀಟರ್ ಕಡಿಮೆ ಇತ್ತು, ಈಗ ಏನದಲ್ಲ ಹೆಚ್ಚಿನ ಮೀಟರ್ ಇದನ್ನು ಅವರು ಮಾಡ್ಯಾರ. 4 ಮೀಟರ್ ಇರೋದನ್ನು 8 ಮೀಟರ್ಗೆ ಕನ್ಸ್ಟ್ರಕ್ಷನ್ಗೆ ಇದನ್ನ ಐತಿ. ಮತ್ತು ಅದು ಪ್ರಾಬ್ಲಮ್ ಇದು ಮೇಲಿಂದ ಮೇಲೆ ಆಗೋದನ್ನು ಇದನ್ನು ಅದಕ್ಕೆ ಒಂದು ತಪ್ಪಿಸೋದಕ್ಕೆ ನೀವೆಲ್ಲರೂ ಏನದಲ್ಲ ಸಹಕಾರ ಮಾಡಿದ್ರಪ್ಪ ಅಂತಂದ್ರೆ ಇದು ಬೇಡ. ಈಗೇನು ನೀವು ಬರ್ತೀರಿ ನೋಡ್ತೀರಿ ಪರಿಹಾರ, ಅದನ್ನು ನಾವು ಅದನ್ನೇನು ಇದನ್ನು ಮಾಡೋದಲ್ಲ. ನಮಗೆ ಮುಖ್ಯವಾಗಿ ಬೇಕಾದದ್ದು ಏನದಪ್ಪ ಅಂತಂದರೆ ಪರ್ಮನೆಂಟ್ ಸಾಲ್ಯೂಷನ್ನ ನೀವು ಇದಕ್ಕನ್ನು ಮಾಡಬೇಕು.
ಮನೇನಾ ಇದು ಅಥವಾ ಯಾಕೆ ಕಟ್ಟಕ್ ಹೋಗ್ಬಿಡ್ತೀರಿ?
ಮನಿ ಸರ್.
ಫ್ರೀ ಸಿಗುತ್ತಂತ ಎಲ್ಲಾರು ಕಟ್ಟಿದ್ರೆ ಹೆಂಗೆ?
बात करा।
ನೋಡ್ರಿ, AC ಇದೆ, AC photo ತಕ್ಕೊಳ್ರಿ.
जो है वही है ना, वही जो फोटो देखा था वही है।
ಇದು ಒಳ್ಳೆಯ ಲಕ್ಷಣ, ಒಳ್ಳೆಯ ಆ ಕಡೆ ಬೇರೆ ಕಡೆ
वही है ना।
ಒಳ್ಳೆ ಬೇಕಿನ್ನ ಇದು.
ಊರಾಗ ಹೋಗೋ ರೋಡ್ ಇವು.
ಮೇನ್ ರೋಡ್ ಇದು ಊರಾಗ ಹೋಗೋದು.
कब आएगी? दूसरी कब आएगी?
ಹೌದು, ಅದೇ ಬಡವಣಿಗೆ.
लेकिन मैं तो 6 4
ಡಿಸ್ಕನೆಕ್ಟೆಡ್. पहले
नहीं हम आगे
है cable wire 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 wire
wire wire wire wire
पकड़ लेना सर,
हाँ ठीक है।
धीरे धीरे ले जाना बिल्कुल।
नहीं उधर से नहीं है रास्ता, इधर से जाए ठीक है, ऐसे जाना है।
नहीं नहीं अपन तो सर दुर्वेश सर
एक्चुअल रास्ता वैसा है.
ಹೋಗಿ ಬಂದಾರ ಅವ್ರು ಆಲ್ರೆಡಿ ಈಗ.
सर
ಇಲ್ಲ, ಆಕ್ಚುअಲ್ ರೋಡ್ ಇರೋದು ಅಲ್ಲೇ.
ಎಲ್ಲ ಧರ್ಮದ ಗುಡಿಗಳು, ಧರ್ಮದ ಜೆಂಡೆಗಳೆಲ್ಲ ನಿಂತಾವ ಸರ್.
ಹಾಂ, ಇದೇನಿದು ಕನೆಕ್ಷನ್ ರೋಡ್ ಅದ.
ಇಲ್ಲಿ ಇನ್ನೂ ಸ್ವಲ್ಪ ಮಂದಿ ಯಾರು ನೋಡ್ರಿ ಅಲ್ಲಿ ಹೊರಗೆ.
ಹೌದು, ಈ ಕಡೆ ಜನ ನಿಂತಾರ ಮೈವಲ್ ಸರ್.
ನಾನು ನೋಡಿದೆ ಸರ್, ನೋಡಿ, ತಗೊಂಡು ತಗೊಂಡು
ಇದು ಫೋಟೋ ತೊಗೊಂಡ್ರಲ್ಲ ಅದು.
ಒಂದೊಂದು ತೆಗೀರಿ ಫೋಟೋ ಸಾಬ್ರೆ, ನಮ್ದೊಂದು ಫೋಟೋ ತೆಗೀರಿ ಹಿಂದ್ರಡಿ.
ಫ್ಲೋರ್ ಲೆವೆಲ್ ಇದೆ.
ನೀವು ವಿಡಿಯೋ ಮಾಡ್ಕೊಂಬಿಡು.
हाँ उधर उन दोनों को उधर ही बता देना।
ಸರ್ ಮ್ಯಾಲ ವೈರಸ್.
ಓಹೋ, ಕರೆಂಟ್ ಹೈ ಸರ್, ನಿಕಾಲೆ.
ಇಲ್ಲ ಇಲ್ಲ, ಕರೆಂಟ್ ಇಲ್ಲ.
करंट है।
<laughs>
ಏನು ಆಲ್ಮೋಸ್ಟ್ ಒಂದು 100 ಇದು
ಏನು ಉಳಿದಿಲ್ಲ ಸರ್ ಹೊರಗೆ, ಏನು ಉಳಿದಿಲ್ಲ ಸರ್ ಹೊರಗೆ.
ಶಿಫ್ಟ್ ಆಗೇ ಬಿಟ್ಟಿದೆ ಊರೇ.
ಏ ಅಪ್ಪ, ನಮ್ಮ ಮನೆ ಮ್ಯಾಲ ಮ್ಯಾಳಿಗೆ ಮ್ಯಾಲ ಬಂದೇವು ಸರ್.
ಕಟ್ಟಾಗತ್ತ.
इधर ले लो सर.
ಸರ್ ಕೆಳಕ್
ತಾವು ಕೂಡ
ओ
ಈ ಬರೀ ಮಳಿ ಬಂದಿದೆ ಏನು?
उधर सर.
ಗಿಡದಾಗ ಹೆಂಗ್ ಕೂತಾರ ನೋಡ್ರಿ ಅವ್ರು, ಎಷ್ಟು ಚಂದ ಕೂತಾರ ಮನೆ ಬಂದು.
ಮಾಳಿಗೆ ಲೆವೆಲ್ ಅದ.
यहाँ तो कोई है ही नहीं।